ಮೂವತ್ತೊಂದು ವರ್ಷಗಳು, ಬರೋಬ್ಬರಿ ಮೂವತ್ತೊಂದು ವರ್ಷಗಳ ನಂತರ ಪೂಜೆ ಪುನಸ್ಕಾರಗಳು ಶುರುವಾಗಿದೆ. ಜ್ಞಾನವ್ಯಾಪಿ ಮಸೀದಿನಲ್ಲಿ ದೀಪ ಬೆಳಗ್ತಾ ಇದೆ, ಘಂಟಾನಾದಗಳು ಕೇಳಿ ಬರ್ತಾ ಇದೆ. ಇದು ನೋಡಿದಂಥ ಸಂದರ್ಭದಲ್ಲಿ ನಿನ್ನೆ ರಾತ್ರಿ ಹತ್ತು ಮೂವತ್ತು ನಿಮಿಷಕ್ಕೆ ವ್ಯಾಸ್ ನೆಲಮಹಡಿಯನ್ನ ಪ್ರಾರ್ಥನೆಗಾಗಿ ತೆರೆಯಲಾಗಿದೆ. ಪೂಜೆಯಲ್ಲಿ ಪಾಲ್ಗೊಂಡಂಥ ಭಕ್ತರು ನಿಜಕ್ಕೂ ಪುಳಕಿತರಾಗಿದ್ದಾರೆ. ಯಾಕಂದ್ರೆ ಮೂವತ್ತೊಂದು ವರ್ಷಗಳ ಹಿಂದೂಗಳ ಕನಸು ಈಗ ನನಸಾಗಿರುವಂಥದ್ದು. ನಾವು ಬೇರೆ ಬೇರೆ ಆ ಪರ್ವ ಈ ಪರ್ವ ನೋಡ್ತೀವಿ, ಜೊತೆಗೆ ಈ ಬಾಲಕಾಂಡ ಉತ್ತರಕಾಂಡ ನೋಡ್ತೀವಿ. ಇದೆಲ್ಲ ಕಡೆಗೆ ಇದು ದೇವಾಲಯ ಕಾಂಡ, ಇದು ಇದು ಪೂಜಾ ಪರ್ವ. ಇದು ಒಂದಾದ ಮೇಲೊಂದು ನಾವು ಘಟನಾವಳಿಗಳನ್ನು ನಾವು ನೋಡ್ತಾ ಇದ್ದೀವಿ. ಜ್ಞಾನವ್ಯಾಪಿ ಮಸೀದಿನಲ್ಲಿ ಮೂವತ್ತೊಂದು ವರ್ಷಗಳ ಬಳಿಕ ಈಗ ಪೂಜೆ ಪುನಸ್ಕಾರಗಳು ಶುರುವಾಗಿದೆ. ಕೋರ್ಟ್ ಆದೇಶದ ಬಳಿಕ ನೆಲಮಾಳಿಗೆನಲ್ಲಿ ರಾತ್ರಿಯೇ ಪೂಜೆ ನೆರವೇರಿದೆ. ರಾತ್ರೋ ರಾತ್ರಿ ನೆಲಮಾಳಿಗೆಯಿಂದ ಬ್ಯಾರಿಕೇಡ್ಗಳನ್ನು ತೆಗೆದರು, ಸ್ವಚ್ಛ ಮಾಡಿದರು, ಪೂಜೆ ಮಾಡಿದರು. ಅಯೋಧ್ಯೆಯಲ್ಲಿ ರಾಮಲಲ್ಲಾ ಪ್ರತಿಷ್ಠಾಪನೆ ಶುಭ ಮುಹೂರ್ತ ನಿರ್ಧರಿಸಿದಂಥ ವಿಶ್ವನಾಥ ದೇವಾಲಯದ ಪ್ರಧಾನ ಅರ್ಚಕ ಓಂ ಪ್ರಕಾಶ್ ಮಿರ್ಚಾ ಮಿಶ್ರಾ ಮತ್ತೆ ಗಣೇಶ್ವರ ದ್ರಾವಿಡ್ ಮಸೀದಿಯ ನೆಲಮಾಳಿಗೆಗೆ ಬಂದು ವಿಶೇಷ ಪೂಜೆಯನ್ನು ಸಲ್ಲಿಸಿದರು. ವೆರಿ ಇಂಪಾರ್ಟೆಂಟ್ ಸಂಗತಿ. ಯಾಕಂದರೆ ಅಯೋಧ್ಯೆಯಲ್ಲಿ ಪೂಜೆ ಮಾಡಿದಂಥ ಅರ್ಚಕರನ್ನೇ ಇಲ್ಲಿ ಬಂದು ಪೂಜೆ ಮಾಡಿರುವಂಥದ್ದು. ಇದಾದ ನಂತರ ಬೆಳಗ್ಗಿನಿಂದಲೇ ಜನ ಪೂಜೆಗೆ ಜಮಾಯಿಸಿದರು. ಇಷ್ಟು ದಿವಸ ಭಾವನೆಗಳನ್ನು ಅದುಮಿಟ್ಕೊಂಡಿದ್ರು. ನಾವು ನೋಡ್ತಾ ಇದ್ದೀವಿ ಪೂಜಾ ಕೈಂಕರ್ಯಗಳು ಯಾವ ರೀತಿ ನಡೀತಾ ಇದೆ, ಅದಕ್ಕೆ ಅರ್ಚಕರು ಯಾವ ರೀತಿ ಮಡಿಯ ನೀರನ್ನು ತೆಗೆದುಕೊಂಡು ಒಳಗಡೆ ಹೋಗ್ತಾ ಇದ್ದಾರೆ ಅದನ್ನು ನಾವು ನೋಡ್ತಾ ಇದ್ದೀವಿ. ನ್ಯಾಯಾಲಯದ ತೀರ್ಪಿನ ಬಳಿಕ ಕಬ್ಬಿಣದ ಬೇಲಿಯನ್ನು ತೆಗೆದುಹಾಕಲಾಗಿದೆ. ದೊಡ್ಡ ನಂದಿ ಕುಳಿತಿರುವಂತಹ ಸ್ಥಳದ ಮುಂದೆ ನೆಲಮಾಳಿಗೆ, ಏನು ವ್ಯಾಸ ನೆಲಮಾಳಿಗೆ ಅಂತ ನಾವೇನು ಹೇಳ್ತೀವಿ, ಎಲ್ಲರೂ ಕೂಡ ಸಿಹಿಯನ್ನ ಹಂಚಿ ಸಂಭ್ರಮ ಪಡ್ತಾ ಇದ್ದಾರೆ.